ಧ್ಯಾನಿಸಿಕೊಳ್ಳುತ್ತಾ ಸಕಲ ಜೀವಾತ್ಮರಿಗೂ ಲೇಸಿಂದ ಬಯಸಿದ ಎಲ್ಲ ಆರಾಧ್ಯ ಗುರು ಅನುಷ್ಠಾನ ಮೂರ್ತಿ ತಪಸ್ವಿ ಶ್ರೀಮದ್ ಜಗದ್ಗುರು ಮಲ್ಲಿಕಾರ್ಜುನ ಶಂಕರ ಶಿವಾಚಾರ್ಯ ಪಾದ ಪದ್ಮಕ್ಕೆ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಈ ಸುಕ್ಷೇತ್ರ ರಾಂಪುರ ಹೂಗಾರ್ ಬಂಧುಗಳ ತೋಟದಲ್ಲಿ ನಡೆದಿರ್ತಕ್ಕಂಥ 74ನೇ ಗುರುವಂದನ ಕಾರ್ಯಕ್ರಮಕ್ಕೆ ರಾಂಪುರದ ಸುತ್ತಮುತ್ತಲಿನ ಎಲ್ಲ ಗ್ರಾಮಗಳಿಂದ ಆಗಮಿಸಿರ್ತಕ್ಕಂಥ ನಿಷ್ಕಾಮ ಭಕ್ತರಿಗೆ ಅನಂತ ಅನಂತ ಕೋಟಿ ಭಕ್ತಿ ಪ್ರಣಾಮಗಳು. ಈ ಕಾರ್ಯಕ್ರಮವನ್ನು ವಿಶ್ವದೆತ್ತರಕ್ಕೆ ಏರಿಸಬೇಕು, ದಿವ್ಯ ಚರಿತಾಮೃತವನ್ನು ಬೆಳಗಬೇಕು ಅಂತನ್ನುವಂಥ ನಿಟ್ಟಿನಲ್ಲಿ ನಮಗೆ ಸ್ಥಳಾವಕಾಶವನ್ನು ಕೊಟ್ಟು ಅನುಭವ ಅಮೃತವನ್ನು ಉಣಿಸುವಂತಹ ಹೂಗಾರ ಬಂಧುಗಳ ಪಾದಪದ್ಮಕ್ಕೆ ಅನಂತಕೋಟಿ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಅದಲ್ಲದೆ ಈ ಕಾರ್ಯಕ್ರಮದ ದಿವ್ಯ ವೇದಿಕೆಯಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂತಹ ದೇವಿ ಆರಾಧಕರು, ಹಿರಿಯರು, ಮಾರ್ಗದರ್ಶಕರು, ತಪಸ್ವಿಗಳಾದ ಬುದ್ಧಿ ಅಪ್ಪಾಜಿಗಳ ಪಾದಪದ್ಮಕ್ಕೂ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಇವತ್ತಿನ ದಿನ 74ನೇ ಗುರುವಂದನಾ ಕಾರ್ಯಕ್ರಮ ನಿರಂತರವಾಗಿ ಸಾಗ್ತಾ ಬಂದದ್ದು. ಒಂದು ಸತ್ಯವಾದ ಮಾತುಗಳನ್ನು ಹೇಳ್ಬೇಕಂತಂದ್ರೆ ಭೂಮಂಡಲದ ಮ್ಯಾಲ ರೀ ಗುರುವಿನ ಶಕ್ತಿ, ಗುರುವಿನ ತಾಕತ್ತ ಭಾಳ ದೊಡ್ಡದೈತಿ. ನೀವು ಎಷ್ಟು ವರ್ಣ ಮಾಡ್ತನೋ ಗುರುವಿನ ಬದ್ದಲ ತಂದು ನೀವು ಹೊಂಟ್ರಿಪ್ಪ ಅಂತಂತಂದ್ರೆ ಒಟ್ಟ ಸಾಧ್ಯ ಇಲ್ಲ. ನೀವು ಎಷ್ಟು ವರ್ಣಿಸಿದ್ರೂ ಕಡಿಮೆ ಐತಿ, ಎಷ್ಟು ನೀವು ಅದರ ಪದಗಳನ್ನು ಬಳಸಿದ್ರೂ ಕಡಿಮೆ ಐತಿ, ಎಷ್ಟು ಕೊಂಡಾಡಿದ್ರೂ ಕಡಿಮೆ ಐತಿ. ಅಂತಹ ಒಂದು ಶಕ್ತಿ ಎಲ್ಲೈತಪ್ಪ ಅಂತಂದ್ರೆ ಗುರುವಿನ ಐತಿ. ಇವತ್ತ 33 ಕೋಟಿ ದೇವಾನು ದೇವತೆಗಳು ಈ ಭೂಮಂಡಲದ ಮೇಲೆ ಅದಾವ. ಇದ್ರೂ ಕೂಡ ನಮಗೆ ಗುರುಗಳು ಬೇಕು. 34 ದೇವಾನು ದೇವತೆ ಇದ್ರೂ ಕೂಡ ನಮಗೇನು ಬೇಕು ರೀ? ಗುರುಗಳು ಬೇಕು. ಗುರುಗಳು ಇರ್ಲಿಕ್ಕಂತಂದ್ರೆ, ಸದ್ಗುರುಗಳು ಇರ್ಲಿಕ್ಕಂತಂದ್ರೆ ಸಾಧ್ಯವಿಲ್ಲ. ಇವತ್ತು ರೀ ನೀವು 34 ದೇವಾನು ದೇವತೆಗಳು ನಿಮಗೆ ಏನೆಲ್ಲ ಕೊಟ್ಟಿರ್ಬೋದು, ನಿಮಗೇನೆಲ್ಲ ನೀವು ದುಡ್ಕಿ ಮಾಡ್ಬೋದು, ಅವ್ರ ಮೇಲೆ ನೀವು ತಪಸ್ಸು ಮಾಡ್ರಿ, ಜ್ಞಾನ ಮಾಡ್ರಿ, ಏನೆಲ್ಲ ಮಾಡಿದ್ರು ಕೂಡ, ಅವ್ರು ಏನೆಲ್ಲ ಕೊಟ್ಟಿದ್ರು ಕೂಡ ನಿಮ್ಮನ್ನು ಈ ಭವರೋಗಗಳಿಂದ, ಈ ಭವತಾಪಗಳಿಂದ, ಈ ಭವಬಂಧನಗಳಿಂದ, ಜನನ ಮರಣ ಚಕ್ರಗಳಿಂದ ಪಾರು ಮಾಡುವಂಥ ಶಕ್ತಿ ಯಾರಾದ್ರಲ್ಲಿ ಇತ್ತಪ್ಪ ಅಂತಂದ್ರೆ ಅದು ಶ್ರೀಮದ್ ಜಗದ್ಗುರು ಮಲ್ಲಿಕಾರ್ಜುನ ಶಂಕರ ಶಿವಾಚಾರ್ಯ ಶಿವಗಳಂಥವರಲ್ಲಿ ಇರ್ತದ ಅಂತನ್ನುವಂಥದ್ದನ್ನು ನಾ ಭಾಳ ಗುರುಭಕ್ತಿಯ ಅಭಿಮಾನದ ಮಾತುಗಳನ್ನು ಹೇಳ್ತೇನೆ. ಅಂಥ ತಪಸ್ಸುಗಳು, ಅಂಥ ಅನುಷ್ಠಾನ ಮೂರ್ತಿಗಳು, ಅಂಥವರಿಂದ ಮಾತ್ರಪ್ಪ ನಮಗೇನಪ್ಪ ಅಂತಂದ್ರೆ ಈ ಭವರೋಗಗಳಿಂದ ಏನಪ್ಪ ನಾವು ಪಾರು ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಒಂದೊಂದು ಸಂದರ್ಭಗಳು ಬರ್ತಾವ್ರಿ, ಒಂದೊಂದು ಪರಿಸ್ಥಿತಿಗಳು ಹೆಂಗೆ ಬರ್ತಾವಪ್ಪ ಅಂತಂತಂದ್ರೆ ನಮಗೆ ಎಲ್ಲ ದೇವಾನು ದೇವತೆಗಳನ್ನು ಸ್ಮರಿಸಿದ್ರು, ಪೂಜಿಸಿದ್ರು ನಮಗೆ ಪರಿಸ್ಥಿತಿ ಬದಲಾಗೋದಿಲ್ಲ. ಯಥಾ ಪ್ರಕಾರನ ನಮಗೆ ಸಂಕಟ ಇರ್ತೈತಿ, ತ್ರಾಸ ಇರ್ತೈತಿ, ಬೇಕಾದಂಥ ಸಮಸ್ಯೆಗಳು ಹೆಂಗಿರ್ತಾವಪ್ಪ ಅಂತಂದ್ರೆ ಯಾರಿಂದಲೂ ಬಗೆಹರಿಸಲಾರದಂಥ ಸಮಸ್ಯೆಗಳಿರ್ತಾವು. ಆದ್ರೆ ಅಂಥ ಸಮಸ್ಯೆಗಳನ್ನು ಬಗೆಹರಿಸುವಂಥ ಶಕ್ತಿ, ತಾಕತ್ತು, ಒಂದು ಏನಪ್ಪ ಅಂತಂದ್ರೆ ಅಘೋರವಾದಂಥ ಶಕ್ತಿ ಯಾರಲ್ಲಿ ಇತ್ತಪ್ಪ ಅಂತಂದ್ರೆ ಅದು ಮಲ್ಲಿಕಾರ್ಜುನ ಶಂಕರ ಶಿವಾಚಾರ್ಯಲ್ಲಿ ಅಂತನ್ನುವಂಥದ್ದನ್ನು ನಾ ಭಾಳ ಪ್ರೇಮದಿಂದ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇನ್ನೊಂದು ಮುಖ್ಯ, ಇವತ್ತು ನೀವು ಸಾಕಷ್ಟು ಮಹಾಮಹಿಮರನ್ನು ಭೂಮಂಡಲದ ಮೇಲೆ ನೋಡ್ತೀರಿ ನೀವು. ಪ್ರತಿಯೊಬ್ಬರಿಗೂ ಮಹಾಮಹಿಮರಿಗೂ ಸಂತರಿಗೂ ಸಜ್ಜನರಿಗೂ ಗುರುಗಳದಾರ. ಸಿದ್ಧಾರೂಢರು ನೆನಪಾದ್ರ ಕೂಡಲೇ ಯಾರು ನೆನಪಕ್ಕಾರ ನಿಮಗೆ? ಗಜದಂಡ ಯೋಗಿಗಳು ನೆನಪಕ್ಕಾರ. ಸಿದ್ದೇಶ್ವರ ಸ್ವಾಮಿಗಳು ನೆನಪಾದ ಕೂಡಲೇ ಮಲ್ಲಿಕಾರ್ಜುನ ಅಜ್ಜಾರ್ ನೆನಪಕ್ಕಾರ, ನೆನಪಕ್ಕಾರಲ್ರಿ. ಶಂಕರ ಶಿವಾಚಾರ್ಯ ಅಪ್ಪಗಳು ನೆನಪಾದ ಕೂಡಲೇ ಯಾರು ನೆನಪಕ್ಕಾರ್ರಿ? ನಂಜುಂಡಿ ಶಿವಾಚಾರ್ಯ ನೆನಪಕ್ಕಾರ, ಅಕ್ಕಾರಲ್ರಿ. ಅಲ್ಲಂ ಪ್ರಭು ಅಪ್ಪಗಳು ನೆನಪಾದ್ರೆ ಗುಹೇಶ್ವರ ಅವ್ರು ನೆನಪಕ್ಕಾರಲ್ರಿ. ಹಂಗೆ ಮಲ್ಲಿಕಾರ್ಜುನ ಅಪ್ಪಗಳ ನೆನಪ ಯಾರು ಅಕ್ಕಾರ್ರಿ? ನೆನಪು ಮಾಡ್ಕೊಂಡಿವತ್ತಂದ್ರೆ ಶಂಕರ ಶಿವಾಚಾರ್ಯ ಅಪ್ಪಗಳು ನೆನಪಕ್ಕಾರ. ಇದು ಗುರು ಶಿಷ್ಯರ ಅವಿನಾವ ಭಾವ ಸಂಬಂಧ, ಗುರು ಶಿಷ್ಯರ ಅವಿನಾವ ಭಾವ ಸಂಬಂಧ. ಇಷ್ಟ ಅಲ್ರಿ, ಭಕ್ತರ ಜೊತೆನೂ ಒಂದು ಸಂಬಂಧ ಇರ್ತೈತಿ. ನೀವು ಎಲ್ಲರೇ ರಾಂಪುರದಾಗ ಹೂಗಾರ ಬಂಧುಗಳು ಅಂದ ಕೂಡಲೇ ಸಾಕು, ಯಾರು ನೆನಪಕ್ಕಾರ? ಮಲ್ಲಿಕಾರ್ಜುನ ಅಪ್ಪಗಳು ನೆನಪಕ್ಕಾರ. ಚಪ್ಪಾಳೆ ಮೂಲಕ ನೀವು ಇದನ್ನು ಆನಂದ ಪಡ್ರಿ. ತೀರ್ದಾಳದಾಗ ಈಗ ಸಾಕಷ್ಟು ಭಕ್ತರದಾರ್ರಿ. ನಮ್ಮ ಬಸವರಾಜ ಚಿಂಚಕಂಡಿ ದಂಪತಿಗಳದಾರು, ಮುತ್ತು ಚಿಮ್ಮಡದಾರು, ಗೊಲಬಾಯಿ ಮುತ್ತ, ಸಾಕಷ್ಟು ಶರಣದಾರ. ಅವ್ರು ನೆನಪಾದ್ರೆ ಯಾರು ನೆನಪಕ್ಕಾರ್ರಿ? ಮಲ್ಲಿಕಾರ್ಜುನ ಅಪ್ಪಗಳು ನೆನಪಕ್ಕಾರ. ಹುಣ್ಣೂರದಿಂದ ಅಣ್ಣಾರು ಬರ್ತಾರ್ರಿ, ಚಿಂಚಕಂಡಿ ಅಣ್ಣಾರ. ಅವರನ್ನು ಯಾವ ರೀತಿ ಗುರುತಿಸ್ತಾರೆ? ಮಲ್ಲಿಕಾರ್ಜುನ ಅಪ್ಪಗಳದಿಂದನೇ ಗುರುತಿಸ್ತಾರೆ. ಅವ್ರ ಗುರುಗಳು ಯಾರಂತಂದ್ರೆ ಯಾರು ಹೇಳೋದು, ನಾವು ಹೇಳೋದು ಬೇಕಾಗಿಲ್ಲ, ಅವ್ರು ಗೊತ್ತಾಕತ್ತೆ. ಬನಟ್ಟಿಂದ ನಮ್ಮ ಸಿದ್ದರಾಯ ಸಂಕ್ರಟ್ಟಿ ಅವರು ಬರ್ತಾರೋ, ಮಹಾದೇವ ಕಾಕ ಆಸಂಗಿ ಅವರು, ಇವರೆಲ್ಲ ಗುರುಗಳು ಯಾರಪ್ಪ ಅಂತ ಕೇಳ್ರಿ ಯಾರು ಹೇಳ್ತಾರೆ? ಮಲ್ಲಿಕಾರ್ಜುನ ಅಪ್ಪಗಳು ಅಂತ ಹೇಳ್ತಾರೆ. ಇದು ಅವಿನೋಭಾವ ಸಂಬಂಧ, ಅವಿನೋಭಾವ ಸಂಬಂಧ. ಈಗ ರಬಕ ಯಾರಿಗೆ ಮಾದೇವಣ್ಣ ಅವ್ರೆಲ್ಲರೂ ಗುರುತಿಸ್ತಾರೆ. ಹಂಗೆ ಮಲ್ಲಿಕಾರ್ಜುನ ಅಪ್ಪಗಳ ಕಡೆ ದುಡ್ಕಿ ಮಾಡ್ತಾರೆ. ಇವ್ರದ್ದೊಂದು ಸತ್ಸಂಗ ಕಾರ್ಯಕ್ರಮ ಐತಿ, ಅವ್ರ ಮ್ಯಾಲೆ ಭಾಳ ಭಕ್ತಿ ನಿಷ್ಠೆ ಇವರಲ್ಲಿ ಐತಿ ಅಂತನ್ನುವಂಥದ್ದನ್ನು ಹೇಳ್ತೈತಿ. ಇದು ಮುಖ್ಯವಾಗಿ ನಿಮಗೆ ಹೇಳ್ಬೇಕಂತಂದ್ರೆ ನಮ್ಮ ಬದುಕಿನೊಳಗೆ, ನಮ್ಮ ಜೀವನದ್ರೊಳಗೆ ಭಾಳ ಒಂದು ಗುರುವಿನ ತಾಕತ್ತು ಹೆಂಗೈತಪ್ಪ ಅನ್ನುವಂಥದ್ದನ್ನು ಎಷ್ಟು ಸ್ಮರಿಸಿದ್ರು ಕಡಿಮೆ ಐತೆ ಅನ್ನುವಂಥದ್ದು ಒಂದು ವಿಚಾರ. ಇವತ್ತು ಭೂಮಂಡಲದ ಮ್ಯಾಲೆ ಅಂಧಕಾರ ತುಂಬಿತು, ಕತ್ತಲು ತುಂಬಿತಂದ್ರೆ ಸೂರ್ಯನ ಪ್ರಕಾಶ ಯಾವ ರೀತಿ ಬೀಳ್ತೈತ್ರಲ್ಲ, ಬಿದ್ದ ಕೂಡಲೇ ನಮ್ಮಲ್ಲಿ ಎಲ್ಲ ಅಂಧಕಾರ ಹೋಗೈತಿ, ನಮ್ಮಲ್ಲಿ ಕತ್ಲು ಅನ್ನುವಂಥದ್ದನ್ನು ದೂರ ಆಗಿಬಿಡ್ತೈತಿ. ಹಂಗೆ ನಮ್ಮ ಜೀವನದಾಗ, ನಮ್ಮ ಜೀವನದ ಒಂದು ಸಮಸ್ಯೆ ಒಳಗೆ, ಕಷ್ಟದಾಗ, ಅಂಧಕಾರದಾಗ ಮಲ್ಲಿಕಾರ್ಜುನ ಶಂಕರ ಶಿವಾಚಾರ್ಯರ ಕಾರುಣ್ಯ, ಕರುಣೆ, ಅದು ದಿವ್ಯ ಜ್ಯೋತಿ ನಿಮ್ಮ ಬದುಕಿನ ಒಳಗೆ ಮೂಡ್ತಂತಂದ್ರೆ ನಿಮ್ಮ ಬದುಕು ಅಂಧಕಾರದಿಂದ ಏನಾಕತಿ, ಪ್ರಕಾಶದೆಡೆಗೆ ಹೋಗತಿ. ಅಂಥ ವಯುಶಕ್ತಿ ಯಾರಲ್ಲಿ ಇತ್ತಪ್ಪ ಅಂದ್ರೆ ಮಲ್ಲಿಕಾರ್ಜುನ ಶಂಕರ ಶಿವಾಚಾರ್ಯರಲ್ಲಿ ಐತಿ ಅಂತನ್ನುವಂಥದ್ದನ್ನು ನಾ ಭಾಳ ಭಕ್ತಿಯ ಭಾವದ ಮಾತುಗಳನ್ನು ಹೇಳ್ತನು. ಇನ್ನೊಂದು ಮುಖ್ಯ ಹೇಳ್ಬೇಕಂತಂದ್ರೆ, ಮಲ್ಲಿಕಾರ್ಜುನ ಶಂಕರ್ ಶಿವಾಚಾರ್ಯ ಹೆಂಗೆ ಅನ್ನುವಂಥದ್ದು ನಿಮಗೆಲ್ಲ ಗೊತ್ತೈತಿ. ಭಾಳ ಸಂಭಾವಿತರು ಅವರು, ಭಾಳ ಸಮಾಧಾನಿಗಳು. ಅವರಂಥ ಸಮಾಧಾನಗಳು ಒಳಗೆ ಅಂತ ಎಷ್ಟೋ ಸಂತರೊಳಗನ ಅಂಥವ್ರು ಸಿಗೋದಿಲ್ಲ. ಅಂಥ ಸಮಾಧಾನ ಒಳಗೊಳಗೆ ಸಮಾಧಾನ. ಶಿವಾನಂದ ಭಾರತಿ ಅಪ್ಪಗಳು ಹೇಳಿದ್ರು ಒಂದು ಸಂದರ್ಭದಾಗ 2014ರಾಗ ರೀ, ನಾವು ಶಂಕರಾನಂದ ಅಪ್ಪಗಳು ಸಮಾಧಾನ ಅಂದ್ರೆ ಅವ್ರು 10 ಪಟ್ಟು ಸಮಾಧಾನ ಮಲ್ಲಿಕಾರ್ಜುನ ಅಪ್ಪಗಳು ತಂದು ಹೇಳ್ರಿ. ನೋಡಿ, ಎಷ್ಟು ಸಹನ, ಎಷ್ಟು ತಾಳ್ಮೆ. ಇದರ ಅರ್ಥ ಏನಪ್ಪ ಅಂತಂದ್ರೆ ರೀ, ಅವ್ರ ಗುರುಗಳು ಭಕ್ತರನ್ನು ಹೆಂಗೆ ಮಾಡ್ತಾರಪ್ಪ ಅಂದ್ರೆ, ನೀವು ಹೆಂಗೆ ಇರ್ತೀರಿ ಹಂಗೆ ಒಪ್ಕೊಂಡು ಬಿಡ್ತಾರೆ. ಒಪ್ಕೋದಿಲ್ರಿ ನಿಮ್ಮನ್ನು ಅಪ್ಕೋತಾರೆ, ಅಪ್ಕೋದಿಲ್ರಿ ನಿಮ್ಮನ್ನು ತಪ್ಕೋತಾರೆ. ನೀವು ಕೆಟ್ಟಿದ್ರು ನಿಮ್ಮನ್ನ ತಪ್ಕೋತಾರೆ, ನೀವು ಕೆಟ್ಟಿದ್ರು ಕೆಟ್ಟ ಕರ್ಮ ಮಾಡಿದ್ರು ನಿಮ್ಗೆ ತಪ್ಕೋತಾರೆ. ಯಾಕಂದ್ರೆ ಗುರುಗಳ ಶಕ್ತಿ ಹಂಗೈತಿ. ಯಾವಾಗ ನೀವು ಗುರುವಿನ ಪಾದ ಹಿಡಿತೀರಿ, ಕೆಟ್ಟದಿಂದ ಏನಪ್ಪ ಅಂತಂದ್ರೆ ಒಳ್ಳೆಯ ಮಾರ್ಗಕ್ಕೆ ನೀವು ಸಾಕ್ತೀರಿ. ನಿಮ್ಮನ್ನು ಆ ಒಂದು ಗುರು ಅನ್ನುವಂಥ ಪಥ ಏನಾಗ್ತದಪ್ಪ ಅಂತಂದ್ರೆ ಶ್ರೀ ನೀಲಕಂಠೇಶ್ವರ ಪರಮಾತ್ಮನ ದಿವ್ಯ ಸಾನ್ನಿಧ್ಯಕ್ಕೆ ಕರೆದುಕೊಂಡು ಹೋಗತಿ ಅಂತನ್ನುವಂಥದ್ದನ್ನು ಹೇಳ್ತಾ, ಇದೇ ತಿಂಗಳದಾಗ ರೀ ಅಪ್ಪಾಜಿಗಳ ದಿವ್ಯ ಚರಿತಾಮೃತ ಒಳಗೆ 9 ಪವಾಡ ಆಗ್ಯಾವ. ಇದನ್ನು ನಾವು ಹೇಳಲೇಬೇಕಾಕೈತಿ. ಒಂದು ವಿಚಾರ ಹೇಳ್ಬೇಕಂತಂದ್ರೆ, ಬುಜುಬುಲಿ ಬಸಪ್ಪ ಯಲ್ಲಟ್ಟಿ ಅಂತಂದು ಹೇಳ್ರಿ. ಅವ್ರು ಹಳಂಗಳಿ ಅವ್ರು ನೋಡ್ರಿ, ಹೇಳ್ರಿ, 14 ವರ್ಷ ಆತು ಅವ್ರಿಗೆ ಮಕ್ಕಳಾಗಿದ್ದಿಲ್ಲ. ಬುಜುಬುಲಿ ಬಸಪ್ಪ ಯಲ್ಲಟ್ಟಿ ಏನ್ರಿ, ಅವರು ಅಜ್ಜಾರ ಕಡೆ ಪ್ರತಿ ವರ್ಷ ದೊಡ್ಡ ಕಾರ್ಯಕ್ರಮ ಏನೈತಿ, ಜನ್ಮೋತ್ಸವ ಕಾರ್ಯಕ್ರಮ ಬರ್ತಾರೋ, ಇಬ್ಬರು ದುಡ್ಕಿ ಮಾಡ್ರು. ಇವತ್ತೇನಾಗೈತಪ್ಪ ಅಂತಂದ್ರೆ ಅವ್ರಿಗೆ ತಂಗಿ ಹೊಟ್ಲೆದಾಳು, ಟ್ವಿನ್ಸ್ದವ್ರು, ಜೋಡಿದವ್ರು. ಚಪ್ಪಾಳೆ ಮೂಲಕ ನೀವೇನೈತಪ್ಪ ಅಂದ್ರೆ ಅಪ್ಪಾಜಿಗಳ ಮಹಿಮೆಯನ್ನು ಸಾರಿ. ಯಾಕಂದ್ರೆ ಮಹಿಮಾ ಭಾಳ ದೊಡ್ಡದೈತ್ರಿ. ಕಾಣದ ಅವ್ರ ಅಪ್ಪಗಳು ಕಣ್ಣಿಗೆ ಕಾಣದ ಇರದೇ ಇರ್ಬೋದು, ಆದ್ರೆ ಅಜ್ಜಾರು ನಮಗೆ ಚೈತನ್ಯ ರೂಪದಾಗ ಅದಾರು ಅಂತನ್ನುವಂಥದ್ದನ್ನು ಹೇಳ್ತಾನು. ಇನ್ನೊಂದು ವಿಷಯ ಹೇಳ್ಬೇಕಂತಂದ್ರೆ, ಒಂದು ಮಗುವಿಗೆ ರೀ, ಏಳನೇತಿ ಹುಡುಗ ಹೋಗಿ ಏಳನೇತಿ ಹೊಕ್ಕಿತ್ತದ. ಆ ಹೆಣ್ಣು ಮಗುವಿಗೆ ಏನಾಗಿತ್ತಪ್ಪ ಅಂತಂದ್ರೆ, ಸಾಲಿ ಒಳಗೆ ಪ್ರೇತಾತ್ಮ ಕಾಣ್ತಿತ್ತು. ಆ ಇದ್ರೊಳಗೆ ಏನಪ್ಪ ಅಂತಂದ್ರೆ, ಕ್ಲಾಸ್ನ್ಯಾಗ ಕೂತ್ರೆ ಎದುರುಗಡೆ ಜೋಕಾಲಿ ಇಟ್ಟಿರ್ತಾರೆ ಗೊತ್ತೇನು, ತೂಗ್ತಿರ್ತಾರಲ್ಲ, ಆಕಿಗೆ ಮಾತ್ರ ತೂಗ್ತಿತ್ತು. ಆಕಿಗೆ ಮಾತ್ರ ತೂಗ್ತಿತ್ತು. ಆಕಿ ಭಯ ಪಟ್ಟು ಏನೈತಲ್ಲ ಸಾಲಿನೇ ಬಿಟ್ಟಿದ್ಲ. ಏನೋ ಅಜ್ಜಾರ ಕಡೆ ಬಂದಳು. ಅಜ್ಜಾರ ಕಾರುಣ್ಯ ದೃಷ್ಟಿ ಹೆಂಗೈತಪ್ಪ ಅಂತಂದ್ರೆ, ಆಕಿ ದುಡ್ಕಿ ಮಾಡ್ಲು, ಆಕಿಗೆ ಆರಾಮನ ಆಗಿಬಿಡ್ತಾರೆ. ಇದು ಸತ್ಯವಾದ ಮಾತು. ಸತ್ಯ ಚಪ್ಪಾಳೆ ಮೂಲಕ ನೀವು ಇದನ್ನ ಮಾಡಿ. ಇನ್ನೊಂದು ರೀ, ನಮ್ಮ ಕರಬಸು ಅಣ್ಣ ಮೊನ್ನೆ ಡಾಕ್ಯುಮೆಂಟೇಶನ್ ಕಳ್ಕೊಂಡಿದ್ರು, ನಿಮ್ಮಲ್ಲಿ ಕಳ್ಕೊಂಡಿದ್ರು, ಹೌದಾ? ನಮಗೆ ಫೋನ್ ಹಚ್ಚಿದ್ರು ಅವ್ರು. ಪೂರ ಒಟ್ಟ ಸಿಗುವಲ್ತಾಗಿತ್ತು. ಹೆಂಗೆ ಮಾಡೋದ್ರಿ ಅಂತಂದು ಚಿಂತೆ ಭಾಳ ಮಾಡಿದ್ರು. ಏನಿಲ್ಲ ರೀ, ಅಜ್ಜಾರ್ ಭಕ್ತರದ್ರಿ ನೀವು, ಅಜ್ಜಾರಿಗೆ ದುಡ್ಕಿ ಮಾಡ್ತೀರಿ, ಟೆನ್ಷನ್ ಮಾಡ್ಕೋಬೇಡ್ರಿ. ಇನ್ನೊಂದು ಕ್ಷಣ ಕ್ಷಣ ಏನೈತಪ್ಪ, ಅಜ್ಜಾರನ್ನ ನೆನೆಸ್ಕೊಂಡು ಹುಡುಕ್ಯಾಡ್ರಪ್ಪ, ಸಿಗ್ತೈತೆ ಅಂತ ಹೇಳಿದೆವು. ಮತ್ತೇನಪ್ಪ ಅಂದ್ರೆ ಮರುದಿವ್ಸ ಮುಂಜಾನೆ ಏನೋ ಸಿಕ್ತು ಅಂತನ್ನುವಂಥದ್ದು ಹೇಳ್ರಿ. ಚಪ್ಪಾಳೆ ಮೂಲಕ ಅಜ್ಜಾರದ ಮಹಿಮೆ ಅನುಸಾರ. ಇನ್ನೊಂದು ರೀ, ನಮ್ಮ ಅತ್ತಿ ಮಗಳನ್ನ ಬೆಂಗಳೂರಾಗದಾಳ, ಆಕಿನ ಹೆಸರು ಸನ್ನು, ಸನ್ನಿ ಅಂತಂದು ನಾವು ಹೇಳ್ತೇವೆ, ಸಣ್ಣು. ಆಕೆ ತಂಗಿಗೆ ರೀ ಏನಾಗಿತ್ತಪ್ಪ ಅಂತಂದ್ರೆ ಒಂದು ಕೂರು ದೃಷ್ಟಿ ಆಗಿತ್ತು. ಕೂರು ದೃಷ್ಟಿ ಆಗಿತ್ತು. ಸಿಕ್ಕ ಸಿಕ್ಕಲ್ಲಿ ಊಟ ಮಾಡಬಾರ್ದು ನೋಡ್ರಿ, ಪ್ರಸಾದ ಸೇವನೆ ಮಾಡ್ಬೇಕಾದ್ರೂ ಒಂದು ಪದ್ಧತಿ ಇದಾವೆ. ಅದು ಏನಾಗಿಬಿಡ್ತೈತಿ ಪಾಪ, ಇವು ಕಲಿಯುವಂಥ ಹುಡುಗರಿಗೆ ಇವ್ರಿಗೆ ಗೊತ್ತಿರಂಗಿಲ್ಲ. ಅಲ್ಲಿ ಪರಿಸ್ಥಿತಿ ಸಂದರ್ಭಗಳು ಹಂಗಿರ್ತಾವು. ಅಲ್ಲಿ ಆಕಿ ಪ್ರಸಾದ ಸೇವನೆ ಮಾಡೋದ್ರಿಂದ ಅಲ್ಲಿ ಒಂದಿಷ್ಟು ಅಸ್ವಸ್ಥ ಆಗಿತ್ತು. ಆಕಿಗೆ ಹೆಂಗೆ ತ್ರಾಸಾಗಿತ್ತಪ್ಪ ಅಂತಂದ್ರೆ ದವಾಖಾನಿಗೆ 15,000 ರೂಪಾಯಿ ಖರ್ಚು ಮಾಡಿದ್ರು ಆಕಿ ಕಡಿಮೆ ಆಗಲಿಲ್ಲ. ನಂತರ ಅವರು ನಮಗೆ ಹೇಳಿದ ಕೂಡಲೇ ಅಜ್ಜಾರ ಹೆಸರಲ್ಲಿ ಹೇಳಿದೆವು. ಹೇಳಂತ ಏನಿತ್ತಪ್ಪ ಅಂತಂದ್ರೆ ಆಕಿಗೆ ಆರಾಮನ ಆಗಿ ಹೋಗ್ಬಿಡ್ತು. ಚಪ್ಪಾಳೆ ಮೂಲಕ ಆಕೆ ಮಗುವಿಗೆ ಇನ್ನಷ್ಟು ಆರೋಗ್ಯ ಸುಧಾರಣೆ ಆಗಲಿ. ಇನ್ನೊಬ್ರು ನಾಗಪ್ಪ ಮುಸುಗುಪ್ಪಿ ಅಂತಂದು ಹೇಳಿ ಯರಗಟ್ಟಿ ಅವ್ರಿಗೆ ಬೋಜು ಅಣ್ಣ ನಮ್ಮ ಕಡೆ ಕರ್ಕೊಂಬಂದಿದ್ರು ಅವಾಗ ನಾಗಪ್ಪ ಮುಸುಗುಪ್ಪಿ. ಇವತ್ತು ಆ ಹುಡುಗ ಏನ್ರಿ 4 ಕೋಟಿ ಸಾಹುಕಾರ ಆಗಾಕತ್ತಾನ. ವಿಚಾರ ಮಾಡ್ಕೊಡ್ರಿ, ಪರಮಾತ್ಮನ ಶಕ್ತಿ ಹೆಂಗೈತೆ ಅನ್ನುವಂಥದ್ದು ಅವ್ನು ಕೊಡೋರಿಗೆ ಕೊಡ್ತಾನೆ. ಇನ್ನೊಂದ್ರಿ, ಜಮಖಂಡಿ ಒಬ್ಬರು ಭಕ್ತರು ರಾಹುಲ್ ಬಳೋಲ್ ಗಿಡದ ಅಂತಂದು ಹೇಳಿ, ರಾಹುಲ್ ಬಳೋಲ್ ಗಿಡದ ಅಂತ ಹೇಳ್ರಿ. ಇವತ್ತು ಅವರು ಆಲ್ಗೂರು ಅಂತೇಳ್ರಿ, ಜಮಖಂಡಿ ಅಂತಲ್ಲ ಆಲ್ಗೂರು ಐತಲ್ಲ, ಅಲ್ಲಿ ಪೆಟ್ರೋಲ್ ಪಂಪ್ ಏನಪ್ಪ ಅಂತಂದ್ರೆ ಅವರು ಚಾಲು ಮಾಡ್ಬೇಕಂತ ಮಾಡ್ಯಾರು. ಅವ್ರು ಅದಕ್ಕೆಲ್ಲ ಮುಖ್ಯ ಕಾರಣ ಗುರುಗಳನ್ನ ಅಂತಂದು ಹೇಳಿ ಬಾಯಿ ತುಂಬ ಹೇಳ್ಯಾರ. ನೀವು ಚಪ್ಪಾಳೆ ಮೂಲಕ ಅವ್ರ ಪೆಟ್ರೋಲ್ ಪಂಪ್ ಚಲೋ ನೀಡಲಿ ಅಂತನ್ನುವಂಥದ್ದು ಆಶೀರ್ವದಿಸಿರಿ. ಇನ್ನೊಂದು ಮುಖ್ಯಪ್ಪ ಅಂತಂದ್ರೆ ನಂದ್ಯಾಳ ಅಂತಂದು ಹೇಳಿ, ಆ ತಂಗಿನೂ ಭಾಳ ವರ್ಷ ಆಗಿತ್ತು, ಹೊಟ್ಲೆ ಆಗಿದ್ದಿಲ್ಲ. ಮೊನ್ನೆ ತಿಂಗಳು ನಾ ಹೇಳಿದ್ದೆ ಅದನ್ನು, ಅಜ್ಜಾರ ಆಶೀರ್ವಾದದಿಂದ ಆತು ನಂದ್ಯಾಳ ಅಂತಂದೇಳಿ. ಅದು ಚಿಂಚ್ಕಂಡಿ ಅದು ನಮ್ಮ ಚಿಗೋ ಆಗಬೇಕು. ಆಕಿ ಹರಕೆ ಹೊತ್ತೇಳ್ರಿ. ಏನು ಹರಕೆ ಹೊತ್ತೇಳ ಅಂತಂದ್ರೆ ನನ್ನ ಮಗಳದ್ದು ಏನೈತ್ಲೆ ಹೊಟ್ಲೆ ಆಗೋ ತಕ್ಕ ನಾ ತೊಟ್ಲ ಹಿಡಿದಿಲ್ಲ ಅಂತಂದು ಹೇಳಿ. ಅಜ್ಜಾರ್ ಏನೈತಪ್ಪ ಅಂತಂದ್ರೆ ಅದಕ್ಕೆ ಆಶೀರ್ವಾದ ಮಾಡ್ರು. ಮೊನ್ನೆ ಮುಕ್ತ ಕಂಠದಿಂದ ನಮ್ಗೆ ಹೇಳ್ರು, ಅಜ್ಜಾರ್ ಮಹಿಮೆ ಭಾಳ ದೊಡ್ಡದೈತೆ ಅಂತಂದು ಹೇಳಿ. ಅದಕ್ಕೆ ನಾವು ಏನು ಇವತ್ತು ನಾವು ದುಡ್ಕಿ ಮಾಡತ್ತೀವಿ ರೀ, ಕಾಣದ ರೂಪನ್ಯಾಗ ಅಜ್ಜಾರ ನಮಗೆ ಶಕ್ತಿ ಕೊಡಾಕ್ತಾರೋ. ಒಂದಂತೂ ಕೈ ಮುಗಿದು ಹೇಳ್ತಾನೆ, ನಾವೇನು ದೇವರ ಹೇಳೋರಲ್ಲ, ಜ್ಯೋತಿಷ್ಯ ಅಲ್ಲ, ನಮ್ದೇನೂ ಇಲ್ಲ. ಗುರುವಿನ ಸ್ಮರಣ ಮಾಡೋನು. ಆ ಒಂದು ಏನಪ್ಪ ಅಂತಂದ್ರೆ ನಮ್ದೇನೇ ನಮ್ಮದು ಒಂದು ಪುಣ್ಯ ಸಂಪಾದನೆ ಮಾಡುವಂಥ ಮಾರ್ಗಕ್ಕೆ ಸಾಗೋಣ ಅಂತಂದು ಹೇಳಿ ನನ್ನ ಎರಡು ಮಾತುಗಳಿಗೆ ಮಂಗಲ ಹಾಡ್ತೀನಿ.